ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ಇದೇ ಮೊದಲ ಬಾರಿಗೆ ನಡೆದ ವಿಧಾನಸೌಧದ ಎದುರು ನಡೆದ ಸಿಎಂ ಜನಸ್ಪಂದನೆ ಕಾರ್ಯಕ್ರಮಕ್ಕೆ ರಾಜ್ಯದ ವಿವಿಧೆಡೆಯಿಂದ 20,000ಕ್ಕೂ ಅಧಿಕ ಜನರು ಭಾಗಿಯಾಗಿದ್ರು. ಹಲವು ಸಮಸ್ಯೆಗಳಿಗೆ ಸಿಎಂ ಸಿದ್ದರಾಮಯ್ಯ ಸ್ಥಳದಲ್ಲೇ ಪರಿಹಾರ ಒದಗಿಸಿದ್ರು, ಆರ್ಥಿಕ ನೆರವು ಘೋಷಿಸಿದ್ರು. ಈ ಸುದ್ದಿ ಇಂದಿನ ವಿಜಯವಾಣಿ ಮುಖಪುಟ ಹಾಗೂ ಒಳಪುಟದಲ್ಲಿದೆ. ಕಾಂಗ್ರೆಸ್ ಸರ್ಕಾರಕ್ಕೂ ರಾಜ್ಯ ಗುತ್ತಿಗೆದಾರರ ಸಂಘ ಶಾಕ್ ನೀಡಿದೆ. ಹಿಂದಿನ ಸರ್ಕಾರದಂತೆ ಕಾಂಗ್ರೆಸ್ ಅವಧಿಯಲ್ಲೂ 40% ಕಮಿಷನ್ ದಂಧೆ ಮುಂದುವರೆದಿದೆ ಎಂದು ಸಂಘದ ಅಧ್ಯಕ್ಷ ಕೆಂಪಣ್ಣ ಆರೋಪಿಸಿದ್ದು, ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಬೇಕೆಂದು ಒತ್ತಾಯಿಸಿದ್ದಾರೆ. ಈ ಆರೋಪದ ಪೂರ್ಣ ವಿವರ ಇಂದಿನ ಸಂಚಿಕೆಯಲ್ಲಿದೆ. ಈವರೆಗೆ ಎಸ್ಸಿ, ಎಸ್ಟಿ ಹಾಗೂ ವೃತ್ತಿಪರರಿಗೆ ಮೀಸಲಾಗಿದ್ದ ಸಹಕಾರ ಸಂಘಗಳಲ್ಲಿನ ಮೀಸಲಾತಿ ಇನ್ನು ಮುಂದೆ ಒಬಿಸಿಗೂ ಅನ್ವಯವಾಗಲಿದೆ. ರಾಜ್ಯದ 25,000ಕ್ಕೂ ಅಧಿಕ ಸಹಕಾರಗಳಲ್ಲಿ ಮೀಸಲಾತಿ ಜಾರಿಗಾಗಿ ರಾಜ್ಯ ಸಚಿವ ಸಂಪುಟ ಸಭೆ ನಿರ್ಧರಿಸಿದೆ. ಈ ಅನುದಾನ ಬಿಡುಗಡೆ ಸೇರಿ ಸಂಪುಟದ ನಿರ್ಣಯಗಳು ಇಂದಿನ ಸಂಚಿಕೆಯಲ್ಲಿದೆ. ಸತತ 6ನೇ ಬಾರಿ ಆರ್ಬಿಐ ರೆಪೋ ದರದಲ್ಲಿ ಯಥಾಸ್ಥಿತಿ ಕಾಯ್ದುಕೊಂಡಿದೆ. ಜಾಗತಿಕ ಅನಿಶ್ಚಿತತೆ ಮತ್ತು ಚಿಲ್ಲರೆ ಹಣದುಬ್ಬರವನ್ನು 4%ಕ್ಕೆ ಇಳಿಸುವ ದೃಷ್ಟಿಯಿಂದ ಈ ನಿರ್ಧಾರ ಕೈಗೊಳ್ಳಲಾಗಿದೆ. ಈ ಸುದ್ದಿ ಇಂದಿನ ದೇಶ ವಿದೇಶ ಪುಟದಲ್ಲಿದೆ. 10 ವರ್ಷದ ಹಿಂದೆ ಹೇಗಿತ್ತು ಭಾರತದ ಆರ್ಥಿಕ ಪರಿಸ್ಥಿತಿ, ಹಣಕಾಸು ಒತ್ತಡ, ಭ್ರಷ್ಟಾಚಾರ, ಎರಡಂಕಿಯ ಹಣದುಬ್ಬರ, ಬಿಕ್ಕಟ್ಟಿನಲ್ಲಿದ್ದ ಬ್ಯಾಂಕಿಂಗ್ ವಲಯ, ನೀತಿಗಳ ಅನಿಶ್ಚಿತತೆ ಸೇರಿ ಹಲವು ಅಂಶಗಳ ಕುರಿತ ವಿವರವನ್ನು ಸಂಸತ್ತಿನಲ್ಲಿ ಮಂಡಿಸಲಾದ ದೇಶದ ಆರ್ಥಿಕತೆ ಕುರಿತ 59 ಪುಟಗಳ ಶ್ವೇತಪತ್ರದಲ್ಲಿ ವಿವರಿಸಲಾಗಿದೆ. ಈ ವರದಿ ಮುಖ್ಯಾಂಶಗಳು ಇಂದಿನ ಮುಖಪುಟದಲ್ಲಿದೆ. ನಿಗಮ ಮತ್ತು ಮಂಡಳಿಗಳಿಗೆ ಕಾರ್ಯಕರ್ತರನ್ನು ನೇಮಕ ಮಾಡುವ ಅಧಿಕಾರದಲ್ಲಿ ರಾಜ್ಯ ಉಸ್ತುವಾರಿ ಹಾಗೂ ಎಐಸಿಸಿ ಕಾರ್ಯದರ್ಶಿ ರಣದೀಪ್ ಸುರ್ಜೇವಾಲಾ ಹಸ್ತಕ್ಷೇಪ ಮಾಡುತ್ತಿದ್ದಾರೆಂದು ಸಚಿವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಏನವರ ಆಕ್ಷೇಪ, ಯಾರೆಲ್ಲ ಈ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ ಎಂಬುದು ಇಂದಿನ ಸಮಸ್ತ ಕರ್ನಾಟಕ ಪುಟದಲ್ಲಿದೆ. ಇಂದು ಪುರಂದರದಾಸರ ಆರಾಧನೆ. ಸಂವಹನ ಶಕ್ತಿಯ ಪ್ರಚಂಡ ಸಾಧಕರಾಗಿದ್ದ ಪುರಂದರದಾಸರಿಗೆ ಮಾತಿನ ಕಲೆ, ಬೆಲೆ, ಕಲೆ ಎಲ್ಲ ಚೆನ್ನಾಗಿ ಗೊತ್ತಿತ್ತು. ಶ್ರೇಷ್ಠರ ಕುರಿತ ಲೇಖನ ಇಂದಿನ ಚಿಂತನ ಪುಟದಲ್ಲಿದೆ. ಫೆಬ್ರವರಿಯಲ್ಲೂ ಕನ್ನಡ ಸಿನಿಮಾಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಿಡುಗಡೆಯಾಗುತ್ತಿರುವುದು ಮುಂದುವರೆದಿದೆ. ಮೊದಲ ವಾರ 5 ಸಿನಿಮಾಗಳು, ಇಂದು ಒಟ್ಟು 7 ಚಿತ್ರಗಳು ತೆರೆ ಕಾಣ್ತವೆ. ಅವುಗಳಲ್ಲಿ 5 ಸಿನಿಮಾಗಳು ಪ್ರೇಮ ಕಥಾಹಂದರ ಹೊಂದಿರುವುದು ವಿಶೇಷ. ಈ ಚಿತ್ರಗಳ ಕುರಿತ ವಿವರ ಇಂದಿನ ಸಿನಿವಾಣಿಯಲ್ಲಿದೆ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ವಾರ ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.